ಓ ಸೊಂದ ಹೆಣ್ಣು ಮರಿಲ್ಲ.
ಹಾಂ ಹಾಂ, ರೇಟ್ ಇವೆಲ್ಲ ಎಷ್ಟಿದಾವೆ ಮರಿ?
80.
80 ಇದಾವೆ ಮರಿ. 8 ಅಡಿ ಐತಿ.
10 ಅಡಿದು 3000 ಹಾಕೊಡ್ತೀನಿ.
10 ಅಡಿದು 3000.
ಅದು 3800.
ಬಂಧುಗಳೇ, ಇದು ರಾಣೆಬೆನ್ನೂರು ಕುರಿ ಮಾರ್ಕೆಟು. ಮರಿಗಳು ಏನು ಫಾರಮ್ಗೆ ಯಾವ್ದು ಬೇಕು ಅಥವಾ ನೀವು ಯಾವ್ಯಾವ್ದಕ್ಕೆ ಯೂಸ್ ಮಾಡಿದ್ರೆ ಅವೆಲ್ಲ ಮರಿಗಳ ಮಾಹಿತಿ ನೋಡೋಣ ಏನಿದೆ. ಇವತ್ತು ಭಾನುವಾರ ಸಂತೆ ಇದೆ, ಆ್ಯಕ್ಚುಲಿ ಮಾರ್ನಿಂಗ್ ನಡೆಯುತ್ತೆ ಬಜಾರ್ ಇದು. ನೋಡೋಣ, ಮಾಹಿತಿ ಕೇಳೋಣ ಬನ್ನಿ, ನೋಡೋಣ ಹೇಗಿರುತ್ತೆ ಈಗ ರೇಟ್ ಇದು. ಹೆಂಗಾದು ರೀ ಸರ?
14,200.
14,200. ಪರವಾಗಿಲ್ಲ, 14,200 ಆಗಿದಾವೆ ರಾಣೆಬೆನ್ನೂರು ಮಾರ್ಕೆಟಲ್ಲಿ ಕುರಿಗಳು. 16 ಕುರಿ 14,000 ಚಿಲ್ಲರೆದಂಗೆ ಆಗಿದಾವೆ. ಯಾವ ಊರಿಗೆ ಹೋಗ್ತವೆ ಸೌಕರ್ಯ ಇವು?
ಇವು ರಟ್ಟೀಹಳ್ಳಿ ಮಾಸೂರು.
ಮಾಸೂರು. 14.5 ಅಂದ್ರಲ್ಲ, ಪರವಾಗಿಲ್ಲ ಬಿಡು, ಒಂದು ರೇಟ್ ಹಾಕೊಂಡು ಒಂದೊಂದು ಎಷ್ಟು ಒಂದು 20 kg ಬರ್ತಾವೆ ಇವ್ ಮೇಲೆ ಸಾಕಕ್ಕೆ ಅದೇ. ಹಾಂ, ರಾಣೆಬೆನ್ನೂರು ಮಾರ್ಕೆಟಲ್ಲಿ ಮರಿಗಳು ಏನು ರೇಟ್ ಆಗ್ಬೋದು ರೀ ಸೌಕರ್ಯ ಇವು?
ಇವು 12,000 ಅದಾವ್ರಿ, 13,000 ಅದಾವು.
ಹೌದಾ? ಒಂದು ಲಾಸ್ಟ್ ಅಂದರೆ ಇವೆಲ್ಲ ಪೂರ್ತಿ ಹಿಂಡು ವರ್ಕ್ಲಿ ಆದರೆ ಎಷ್ಟಕ್ಕೆ ಆಗ್ಬೋದು? ಆದರೆ 12,000 ಮರಿಗಳು
12,000.
ಸರ ಸೆಟ್ ಸಾರ ಸೆಟ್
ಸಾವಿರ ಸೆಟ್. ಹಾಂ
ತಗೊಂಡ್ರೆ ಹೆಚ್ಚು ಕಡಿಮೆ ಯಾಕೆ ಕೊಡ್ತಾವ ಅನ್ನಂಗಿಲ್ಲ.
ಹಾಂ
ಸಾರ ಸೆಟ್ ತಗೊಂಡು 1100ರಿಂದ ಹಿಡಿದು 11,000 ರೂಪಾಯಿ ಲೆಕ್ಕ.
ಹಾಂ ಹಾಂ, ಒಳ್ಳೆ ಮಾಹಿತಿ.
ಅಂದ್ರೆ ಒಂದು ಕಿತ್ಕೊಂಡಪ್ಪ ಅಂದ್ರೆ 13ರಿಂದ
ಹ್ಞೂ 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 ಹ್ಞೂ
ಚಿಲ್ಲರೆ ಜಾಸ್ತಿ ಮಾಡಿ.
ಚಿಲ್ಲರೆ ಜಾಸ್ತಿ ಮಾಡ್ತಾರೆ.
ಅದು ಗೊತ್ತಾಗ್ತದೆ, ಸಿಂಗ ಚಿಲ್ಲರೆ ಜಾಸ್ತಿ ಇರ್ತದೆ.
500 ರೂಪಾಯಿ ಹೆಚ್ಚು ಕಡಿಮೆ, 500 ರೂಪಾಯಿ ಹೆಚ್ಚಿಗೆ ಮಾರ್ತೈತಿ.
ಹಾಂ, ಅದೇ ಅದೇ, ಪರವಾಗಿಲ್ಲ. ಮರಿಗಳು ಏನಾಗಿದಾವಪ್ಪ ರೇಟು?
ಎಲ್ಲ ನೋಡಪ್ಪ ಓನರ್.
ಎಲ್ಲಿ ಅದಾರ ನೋಡ್ರಿ, ಆಚೆ ಕಡೆಗೆ ಹೋಗಿ.
ಸೌಕರ್
ಹ್ಞೂ, ಸಾವ್ಕಾರ ಅವ್ರು ನೋಡ್ರಿ ಅವ್ರು.
ಅವರ ಸಾವ್ಕಾರ ನೋಡು, 20,000 ಹೇಳ್ತಾನ ನೋಡು.
20,000. ಅದೇ ಅದೇ, ಸಾವಿರ ಸಗಟಾದ್ರೆ ಏನು ಬೀಳ್ಬೋದು ಬಿಡ್ರಿ,
ಸರಕ್ ಸೆಟ್ ಆದ್ರೆ ಒಂದು 16-17 ಸಾವಿರ ಕೊಡ್ತಾನ.
ಬೀಳ್ಬೋದು. ಹೆಂಗೆ ಹೆಂಗೆ ಒಂದೊಂದು ಎಷ್ಟು kg ಬರ್ಬೋದು ಅಂದಾಜು ಬಂದ್ರೆ ಇವು?
ತೂಕ ಕಮ್ಮಿ ರೀ, ಹೋಗಿ ಮತ್ತೆ ಜೋಪಾನ ಮಾಡ್ಕ್ಯಾವಕಲ್ರಿ.
ಅದಕ್ಕೆ ಹೇಳಿದೆ, ಈಗ ಎಷ್ಟು ಬರ್ಬೋದು ಒಂದು?
ತೂಕ ಏನು 20-25 kg ಇದಾವೆ.
ಇವಾಗ ಒಂದು 12.5 14 ಬಂದು ತಗೋಬೋದಲ್ಲ?
ಆದ್ರೆ 20ರೊಳಗಲ ಹೊಸದವು, 25 30 ಅದಾವು.
ಅಲ್ರಿ, 12.5 14 ಒಳಗೆ ಬಂದ್ರೆ ತಗೋಬೋದೇನು ಅಂತ ಕೇಳಿದೆ ನಾನು. ಒಂದೊಂದು ಸಿಂಗಲ್ 12 11 ಕೊಡಲ್ಲೇನು?
ಸಿಂಗಲ್ ಕೊಡಲ್ರಿ, ಸಿಂಗಲ್ ಅವರು ಕೊಡಲ್ಲ.
ಸಿಂಗಲ್ ಆಗಲ್ಲ. ಹಾಂ ಹಾಂ,
ಅಲ್ರಿ, 12.5 13,000 ಅಂದ್ರೆ ನಾವು ಓಟ್ ಹೊಡ್ಕೊಂಡ್
ಇವ್ರ
ಅಲ್ಲ
ಐತೆ ನೋಡ್ರಿ ಇಲ್ಲಿ.
13,000 ಅಂದ್ರೆ ಹೊಡ್ಕೊಡ.
ಅಲ್ಲ, ಗೊತ್ತಾಗ್ಬೇಕು ರೇಟ್.
ನೀವ ಮಾತಾಡ್ರಿ ಅವ್ರ ಕೊಡ
ಅವ್ರ ಯಜಮಾನ್ರ
ಹಾಂ,
13,000ದಾಗ ಹೋದ್ರು.
ಅವ್ರನ್ನಂತ ಹಿಡ್ರಿ, ಅವ್ರು ವರ್ಚಸ್ಸಾಗಿಲ್ಲ ಒಟ್ಟು.
ಸೌಕರ
ಸಾವ್ಕಾರ ಮುಂದಕ್ಕೆ ಬರ್ರಿ.
ಅಲ್ಲ, ಟಿವಿ ಹೋಗಂಟಿ 13,000 ಹಿಂಗ ಹಿಂಗ್ ಕುರಿ ಕೊಟ್ಟ ಅಂದ್ರೆ ಇದಾಗತ್ತ ತಗೋಲಿ.
ಓನರ್
ಒಂದು 2,000 ಸಗಟದ ಎಷ್ಟಿದಾವೆ ಪೂರ್ತಿ ಇವು?
100 ಅದಾವ್ರಿ.
100 ಕುರಿ. ಏ ಸೌಕರ್ರೆ, ಏ ಬರ್ರಿ ಸೌಕರ್ಯ, ಹಂಗೆ ಒಂದು 100 ಕುರಿ ಇದಾವೆ. ಸಾವಿರ ಸಗಟಾದ್ರೆ ಏನಾಗ್ಬೋದು? ಅಲ್ಲ, ನೀವು ಕೊಡೋರು ಹೇಳ್ಬೇಕು.
ಹಾಂ, ಅದು ಬೇಕಿರೋದು ಅಷ್ಟೇ ಅಷ್ಟೇ.
ಹಾ, ಹೆಂಗ್ರಿ ಅದು ವ್ಯಾಪಾರ?
ಹಾಂ
ನಾವು 18 ಹೇಳಿನಪ್ಪ ಅಂದ್ರೆ ಅವ್ರು 12 ಕೇಳ್ತಾರ.
ಹಾಂ ಹಾಂ
6,000 ಹೊಡೆದು ಹಾಕ್ಬೇಕು.
ಅವ್ರ ಒಂದೊಂದ್ ಕುರಿ 12,000 13,000 ಕೊಟ್ಟಾರ ಅಂತ ಕೇಳಿದ್ರೆ ಅದಕ್ಕೆ ಕೇಳಿದ್ರೆ ನಗಿ ಬರ್ತೈತಿ.
ಬರ್ತೈತಿ, ಕೇಳ್ತಾರ.
ಕೇಳ್ತಾರೆ ಕೇಳೋರು ಅದಕ್ಕೆ. ಹಾಂ ಹೇಳ್ತಾರೆ. ಹ್ಞೂ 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 ಹ್ಞೂ
ಅವು ಅದಾವಪ್ಪ, ಅವನು ಒಯ್ತಾರ.
ರೇಟ್ ಇವೆಲ್ಲ ಎಷ್ಟಿದಾವೆ ಮರಿ?
80 ಅದಾವ್ರಿ.
80 ಇದಾವೆ ಮರಿ. ಹ್ಞೂ ಹ್ಞೂ ಏನಾಗ್ಬೋದು ರೇಟ್ ಆದರೆ ಸಾವಿರ ಸಗಟು?
ಒಂದು 14 15 ಕುರಿ 15,000 ಆಗ್ಬೋದು.
14 15. ಹ್ಞೂ, ಪರವಾಗಿಲ್ಲ. 14 15 ಸಾವಿರ ಸಗಟು ಆದರೆ ಒಂದು 20 kg ಬರ್ತಾವೆ ಒಂದೊಂದು ಹೆಚ್ಚು ಕಡಿಮೆ.
ಈ ತಡಿ ಈ ಕುಡ್ಸಕ ತಗಂತಲ್ಲ ಅದು.
ಏನಾಗ್ತಾವೆ ಎಲ್ಲ ಸಾವಿರ ಸಗಟು ಇವು?
ತಗಂತಲ್ಲ.
ಏನು ರೇಟ್ ಮಾಡ್ರಿ? ಏನು ಹೇಳ್ತೀರ ಸಾವಿರ ಸಗಟು? ಏನು ಹೇಳ್ತೀರ ರೇಟ್?
ಅವ್ರಿಗೆ ಮುಗ್ದೈತೆ ಅಂತ ಅವ್ರಿಗೆ.
ಮುಗ್ದೈತಂತ? ಹೌದಾ? ಎಷ್ಟಕ್ಕಾತ್ರಿ ಯಜಮಾನ್ರೆ? ಗೊತ್ತಿಲ್ಲ, ಒಟ್ಟು ಮುಗ್ದೈತಿ. ಎಷ್ಟಾಗಿದಾವೆ ಸರ ಸಾವಿರ ಸಗಟು? ಹೆಂಗಿದಾವೆ ರೇಟ್?
13,000 ಹಂಗೆ.
13,000ದಂಗೆ ಇದಾವ. ಎಷ್ಟಿದಾವೆ ಟೋಟಲ್?
ಅವು 20 ಅದಾವ.
20 ಇದಾವೆ. 13,000 ಫೈನಲಾಗಿ ಬಂದರೆ ಏನಾಗ್ಬೋದು ರೇಟ್ ಆದರೆ ಇವೆಲ್ಲ?
ಮುಗ್ದ 13,000 ಮುಗ್ದವ.
ಮುಗ್ದಾವ? ಹಾಂ, ಯಾವ ಊರಿಗೆ ಹೋಗ್ತಿದ್ದಾವೆ ಇವು?
ಇವು ಎರಡ್ಲ ರೀ.
ಹಾಂ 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 ತಗೋಬೋದಲ್ಲ 13? ಈ ಇದಕ್ಕೆ ಸಾಕೋಬೋದು ನಾವು ಫಾರಮ್ಗೆ ಅಂದ್ರೆ ಹಾಕ್ಕೋಬೋದು ಇವೇನು?
ಹಾಕೋಬೋದು.
ಹಾಕ್ಕೋಬೋದು.
ಹಾಂ, ಗೊಬ್ಬರ ಕುರಿ ಸರ್.
ಗಬ್ಬ ಇದಾವೆ.
ಹಾಂ, 3 ತಿಂಗಳು 4 ತಿಂಗಳ ಕುರಿ ಇರೋದು.
ಹೌದಲ್ಲ?
ಹ್ಞೂ
ಎಲ್ಲ ಲೋಡ್ ಇರೋವೆ, ಗಬ್ಬ ಇರೋವೆ.
ಹ್ಞೂ ರೀ.
ಸೌಕರ ಏನು ಬೀಳ್ತಾವೆ ರೇಟ್ ಇವೆಲ್ಲ?
12.5.
12.5 ಹಂಗೆ ಬೀಳ್ತಾವೆ. ಹ್ಞೂ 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 ಫಾರಮಿಗೆ ಬಿಟ್ಕೋಬೋದೇನ್ರಿ ಇವು? ಫಾರಮ್ಗೆ ಫಾರಮ್ ಬಿಟ್ಕೋಬೋದಲ್ಲ?
ಬಿಡ್ಬೋದು.
ಹ್ಞೂ ಹ್ಞೂ ಸಾವಿರ ಸಗಟಾದ್ರೆ ಇಳಿಬೋದಾ ಇನ್ನೂ ರೇಟ್?
ಸರಸಟ ಬೇಡ, 100 100 ರೂಪಾಯಿ ಇಳಿತಾವು, ಇಲ್ಲ ಅಂತಲ್ಲ.
100-200 ರೂಪಾಯಿ ಇಳಿತಾವೆ. ಹ್ಞೂ 1200 ಬೀಳ್ತಾವೆ. ಏನಿದಾವೆ ರೇಟು?
ಮರ 12.5ರಿಂದ 9.5 10,000 ಮಟ್ಟ ಅದಾವ.
12.5ಯಿಂದ ಸಾವಿರ ಸಗಟು. ಸಾವಿರ ಸಗಟಾದ್ರೆ ಎಷ್ಟಾಗ್ಬೋದು? ಕಡಿಮೆ ಆಗ್ಬೋದಾ?
ಸರಸಟ್ಟಿ ಅದಪ್ಪ ಅಂದ್ರೆ 8.5 ಹಂಗೆ ಸುಮ್ ಕೊಡೋದು ಹೊಸ.
8.5 ಹಂಗೆ ತುಂಬಿಕೊಡೋದೆ.
ಏ ಬರುದಿಲ್ಲ ಅಲ್ಲ.
ಹಾಂ, ಬನ್ರಿ ಬನ್ರಿ ಬನ್ರಿ. 8.5 ಆದ್ರೆ ಸಿಗ್ತಾವಂತೆ ನೋಡ್ರಿ ಸಾವಿರ ಸಗಟು. ಎಷ್ಟು ಹೇಳಿದೆಪ್ಪ ರೇಟು?
1800.
1800. ಎಷ್ಟುದ್ದ ಬರುತ್ತೆ ಇದು ಲೆಂತ್?
7 ಅಡಿ.
7 ಅಡಿ ಬರುತ್ತಲ್ಲ. ಅವು ದೊಡ್ಡವು 8 ಅಡಿ.
8 ಅಡಿ.
ಅವು ಎಷ್ಟೇನಿದೆ ರೇಟ್ ಏನಿದೆ ಇವು?
ಅದು ಜಿಯಾದಾಗ 3,500 ರೂಪಾಯಿ ಸರ್, ಜಂಗ್ದಾಗ ಜಂಕ್ ಶೀಟ್ನಾಗ 3,000 ರೂಪಾಯಿ ಇಲ್ಲ ಐತಲ್ಲ.
ಹಾಂ, ಜಂಕ್ ಶೀಟ್ GIನೇ ಬೆಸ್ಟ್ ಅಲ್ಲ?
ಹಾಂ, 3.5.
3.5 ಆಗುತ್ತಾ? ಎಷ್ಟು ಉದ್ದ ಐತಪ್ಪಾಜಿ ಇದು?
8 ಅಡಿ.
8 ಅಡಿ ಐತಿ.
10 ಅಡಿದು 3,000 ಹಾಕ್ಕೊಡ್ತೀನಿ.
10 ಅಡಿದು 3,000.
ಅದು 3,800 ವ್ಯಾಪಾರ, 3,000 ಫೈನಲ್.
3,000 ಫೈನಲ್.
100 ಹೆಚ್ಚು ಕಮ್ಮಿ ಕೊಡ್ತೀನಿ.
ಹ್ಞೂ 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 ಒಂದೊಂದು ಒಂದೊಂದು ರೇಟ್ ಇದಾವೆ. ಬರ್ರಿ ಬರ್ರಿ ಬರ್ರಿ.
ಏ ಆರಾಮ.
ಮಾರ್ಕೆಟಲ್ಲಿ ಪ್ರತಿ ವಾರ ಇರ್ತೀರಿ ನೀವು? ಸರಿ ಸರಿ. ಏನು ಹೆಸರು ನಿಮ್ಮದು?
ಹನುಮಂತ.
ಹನುಮಂತ್, ಒಳ್ಳೇದಾಗಲಿ. ನೋಡೋಣ, ನಂಬರ್ ಏನಾದ್ರು ಕೊಟ್ಟರೆ ನಿನ್ಗೆ ಫೋನ್ ಮಾಡ್ಬೋದು. ಹೇಳಿ ನಂಬರ್.
8748 97 57 58.
8748 97 57 58.
Honnali, Harihara, Harapanahalli ಮತ್ತು ರಾಣೆಬೆನ್ನೂರು, ಶಿಕಾರಿಪುರ, ಸವಳಂಗ ಎಲ್ಲ ಬರ್ತದೆ.
ಹಾಂ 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 ಈ ಕಡೆ ಎಲ್ಲ ಬರ್ತೀರಿ? ಶಬಾಷ್. ಹ್ಞೂ
ಸಾವಿರ.
ಹಾಂ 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 7:30ಯಿಂದ ಸ್ಟಾರ್ಟ.
ಹಾಂ, 7,500.
ನಿಮ್ಮವು ಎಲ್ಲಿಂದ ಸಿಗ್ತಾವೆ? ಯಾವ ರೇಟ್ 7:30ಯಿಂದ ಸಿಗ್ತಾವೆ ನಿಮ್ಮವು?
7.5 ಸಿಗ್ತಾವೆ, 8.5 ಸಿಗ್ತಾವೆ.
ಪರವಾಗಿಲ್ಲ. ಎಷ್ಟು ತಿಂಗಳು ಮರಿ ಇವೆಲ್ಲ?
4-5 ತಿಂಗಳು ಮರಿ ಅದಾವ.
ಓಕೆ ಸರ್, ಸಾರಾ ಸಗಟ್ ಮರಿ ಏನು ರೇಟ್ ಇದಾವೆ ನಿಮ್ಮ?
ಇವು 11.5 12,000 ಹೇಳಕತ್ತೈತಿ.
ಹೌದಾ? ಸಾರಾ ಸಗಟ್ ಅದು ಕಡಿಮೆ ಇಲ್ಲ? ಏನಾಗ್ಬೋದು ಪೂರ್ತಿ?
ಇದು ಪೂರ್ತಿ 10ರ ಮೇಲೆ ಐತ್ರಿ.
10 ಮೇಲೆ ಐತಿ, ಕಡಿಮೆ ಇಲ್ಲ ಅಲ್ಲ?
12.5 13.
ಮರಿ ಸ್ವಲ್ಪ ದೊಡ್ಡವಿದಾವು, ಸಣ್ಣವಿದಾವೆ, ಮಿಕ್ಸು. ಎಷ್ಟು ತಿಂಗಳು ಮರಿ ಇವ? ಎಷ್ಟು ತಿಂಗಳು ಮರಿ ಇವ?
4 ತಿಂಗಳು 4.5 ತಿಂಗಳು.
ಹೌದಾ ಸೌಕರ? ಏನು ರೇಟ್ ಇದಾವೆ ಮರಿಗಳು?
ಸುಮಾರು ಅವೆಲ್ಲ 8.5 9,000 10,000 ಮಟನ್ ಅದಾವ್ರಿ.
8.5, 9,000, 10,000 ತನಕ ಇದಾವೆ. ನೀವು ರಾಣೆಬೆನ್ನೂರು ಲೋಕಲ್ನವರಾ? ಯಾಕಂದ್ರೆ
ನಾವು ಲೋಕಲ್ ಯಾರ್ರಿ, ಮರಿ ಇಲ್ಲಿ ಅಲ್ರಿ, ಬಾಗಲಕೋಟೆವ್ರಿ.
ಮರಿ ಇಲ್ಲವಲ್ಲ, ಬಾಗಲಕೋಟೆ. ಸರಿ. ಹಾಂ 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 ಅಣ್ಣ ಅಣ್ಣ ಭಾಳ ಚಂದ ಮಾತಾಡ.
ಫೋಟೋ ಹೊಡ್ಕರಿದ್ದೆ ಅದನ್ನ.
ಅಂದರೆ 7, 6.5, 7,000 ಲೆವೆಲಿಗೆ ಇದಾವೆ ಮರಿ.
6.5 7 ನೋಡ್ರಿ, 8 7.5 8,000 8.5 ಸಾವಿರ.
ಓಕೆ, ಫಾರಮ್ಗೆ ಬೇಕಾಗ್ತಾವೆ. ನಮ್ಮವು ಫಾರಮ್ಗಳಿದಾವೆ, ಯೂಟ್ಯೂಬರ್ ಕೂಡ. ರಾಣೆಬೆನ್ನೂರು ಲೋಕ ಇದಾವ ಮರಿಗಳು ಇವೆಲ್ಲ.
ಇವು ಎಲ್ಲ ಮರಿ ಇದ್ದಂಗ ರೇಟ್.
ಮರಿ ಇದ್ದಂಗ ರೇಟ್.
ಹೌದು, ಸಾರ ಸಗಟ್ಬೇಕು ನಮಗೆ.
ಸರಸಟ.
ಹಾಂ, ಹೆಂಗೆ ಬೀಳ್ತಾವೆ ರೇಟ್ ಸಾರ ಸೆಟ್ ಆದ್ರೆ?
ಸರಸಟ 12.5 ಹಂಗ.
ಹಾಂ, ಈಗ ನಾ 5.5 6ಕ್ಕೆ ಸಿಗ್ತಾವ ಮರಿಗಳು?
ಎಲ್ಲ ಕೋಳೆ ಸಬ್ ಕೋಳೆ.
ಮತ್ತೆ ಏನಿದ್ರೆ 10, 11, 12.
ಹ್ಞೂ, ಯಾರ ಲೋಕಲ್ ನಾವು ಬಾಗಲಕೋಟೆ ಯಾವಪ್ಪ ಇವು?
ಇವು ಮಾಡ. ಇವೆಲ್ಲ ಮಹಾರಾಷ್ಟ್ರ ಸೈಡ್.
ಮಿಕ್ಸ್. ಹ್ಞೂ ಹ್ಞೂ ಹೌದು.
ಓಸ್ ಒಂದು ಹೆಣ್ಣು ಮರಿಲ್ಲ.
ಹಾಂ ಹಾಂ ಜಾಲ್ ಮರಿಗಳೇನಪ್ಪ ಇವು? ಸೌಕರ್ಯ ನಿಮ್ಮ ಜಾಲ ಯಾರಿದ್ದಾರೆ ಸೌಕರ್ಯ? ಅಣ್ಣಾರು ಅಲ್ಲಿದ್ದಾರೆ ಅಣ್ಣ. ಜಾಲ ಮರಿಗಳು, ಜಾಲ ಜಾಲ 12, 13 ಅಂತಾರ್ರಿ ರೇಟು. 7ಕ್ಕೆ ಬರ್ಬೋದು ಅನ್ಸುತ್ತೆ ಬಂದರೆ. 7.5 8ಕ್ಕೆ ಬರ್ತಾವ? 7.5 8 ಇಲ್ಲ,
ಎಲ್ಲ 15,000, 16,000.
10,000 ಮೇಲೆ ಐತಣ್ಣ. ಹಾಂ ಹಾಂ,
ಎಲ್ಲ 15,000, 16,000.
ಚಂದ ಐತಲ್ಲ ಮರಿ, ಜಾಲ ಮರಿ 10,000 ಮೇಲೆ.
ಫಾರಮ್ಗೆ ಯಾವ್ದು ಬೇಕು ಅಥವಾ ನೀವು ಯಾವ್ಯಾವ್ದಕ್ಕೆ ಯೂಸ್ ಮಾಡಿದ್ರೆ ಅವೆಲ್ಲ ಮರಿ ಅಲ್ಲಿ ಮಾಡೀತಾ ಎರಡಲ್ಲ ಅಣ್ಣ, ಸ್ವಲ್ಪ ಮುಂದಕ್ಕೆ ತಗ ಸರ್.
ಅಲ್ಲೈತಂತ ಎರಡು. ಯಾಕೆ?
ಯೂಟ್ಯೂಬ್ಗೆ ಚೆನ್ನಾಗಿದೆ ಮರಿ.
ಹೌದು.
ಏನು ಕಣಕ್ ಬಿಡ್ತೀರಾ ಹೆಂಗೆ?
ಆಟೋ ಐತೆ.
ಹೌದೇನಾ? ಹ್ಞೂ ಹ್ಞೂ 18.5 ಬಿಡ್ರಿ, ಅಡ್ಡಿಲ್ಲ.
ಅಣ್ಣ, ಎಷ್ಟು ಆಟೋ?
ಹೌದಾ, 18.5ಗೆ ಆಗಿತ್ತು ಕಣದ ಬ್ರೀಡ್.